ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಹೌದಾ ಅಕ್ಕ, ಕೇಳಿ ಖುಷಿ ಆಯ್ತು. ಮತ್ತೆ ಈ ಸಮಯದಲ್ಲಿ ನೀನ್ ಶಾಪಿಂಗ್ ಮುಗಿಸ್ಕೊ, ನಿನ್ ಮದ್ವೆಗೆ ಮತ್ತೆ ಅದಿಲ್ಲ ಇದಿಲ್ಲ ಅಂತ ಎಂಡ್ ಮೂಮೆಂಟ್ನಲ್ಲಿ ತೊಂದರೆ ಬೇಡ ಎಂದು ಮೌಲ್ಯ ಹೇಳುವಾಗ, ಶುರು ಮಾಡೋಣ ಮೌಲ್ಯ, ಇನ್ನೂ ಚೂರು ಟೈಮ್ ಇದೆ. ಹೋಗುವಾಗ ನಿನ್ನ ಕರ್ಕೊಂಡು ಹೋಗದೆ ಇರ್ತೀನ? ನಾಳೆ ತಿಂಗಳು ಅಪ್ಪ ಅಮ್ಮ ಚಿಂಟು ಜೊತೆಗೆ ಇಲ್ಲಿಗೆ ಬರ್ತಾರೆ. ಅವನು ನನ್ನ ನೋಡ್ಬೇಕು ಅಂತ ಹಠ ಮಾಡ್ತಿದ್ದಾನಂತೆ, ಅದಕ್ಕೆ ಮದ್ವೆ ಎಲ್ಲ ಮುಗಿಸ್ಕೊಂಡು ಹೋಗ್ಲಿ ಅಂತ ತ್ರಿಶೂಲ್ ಹೇಳ್ ಕಳಿಸ್ತಿದ್ದಾರೆ. ಅವ್ರು ಬರ್ಲಿ, ಆಮೇಲೆ ಮಿಕ್ಕಿತ್ತು ಎಂದು ಶ್ರೇಯಾ ಹೇಳುವುದು ಕೇಳಿ, ಅಕ್ಕ ಚಿಂಟು ಅಪ್ಪ ಅಮ್ಮನನ್ನ ನಾನು ನೋಡಿ ತುಂಬಾ ತಿಂಗಳುಗಳಾಯ್ತು, ಬಂದ್ರೆ ಮಾತಾಡ್ಬಹುದು ಎಂದು ಮಾತಾಡುವಾಗ್ಲೇ ಕೆಲಸದಿಂದ ಬರುವ ವೃಷ ಭುವನ ಜೊತೆಗೆ ಕರ್ಕೊಂಡ್ ಬರ್ತಿರೋದು ಕಂಡಿತ್ತು ಮೌಲ್ಯಗೆ. ಅಕ್ಕ ಆಮೇಲೆ ಕಾಲ್ ಮಾಡ್ತೀನಿ ಎಂದು ಕರೆ ಕಟ್ ಮಾಡ್ದವಳು ನಗು ನಗುತ್ತಾ ಮಾತಾಡ್ತಾ ಬರ್ತಿದ್ದ ವೃಷಭ್ ಹಾಗೂ ಭುವನಾನ ನೋಡ್ತಾ ನಿಂತಳು. ಸ್ಟಾಪ್ it ಭುವಿ, ನಾನು ಅನ್ಕೊಂಡಷ್ಟು ಸೈಲೆಂಟ್ ಅಲ್ಲ ನೀನು ಎಂದು ವೃಷಿ ಹೇಳ್ತಿದ್ರೆ, ನೀವು ಅಷ್ಟೇ ವೃಷಿ, ನೋಡೋಕೆ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್, ಭಯಂಕರ ಕೋಪ ತೋರ್ಸೋ ಫೇಸ್ ಇಟ್ಕೊಂಡು ಹೆದರ್ಸ್ತೀರಿ, ಆದ್ರೆ ಹತ್ರದಿಂದ you are too sweet version ಎಂದು ಭುವನ ಕೂಡ ಹೊಗಳುವುದು ನೋಡಿದ ಮೌಲ್ಯಗೆ ಸಿಟ್ಟು ನೆತ್ತಿಗೇರಿತು. ಮಡದಿಗೆ ಕೋಪ ಬಂದಿದೆ ಎಂದು ತಿಳಿದ ಕೂಡ್ಲೆ, ಮೌಲ್ಯ ಹೋಗಿ ಕಾಫಿ ಮಾಡ್ಕೊಂಡ್ ಬಾ ನನ್ಗೂ ಭುವಿಗೂ ಎಂದ. ಮನೆಯಲ್ಲಿ ಕೆಲ್ಸದವ್ರಿದ್ದಾರೆ ಎಂದಳು ಮೌಲ್ಯ ಸಿಟ್ಟಿನಲ್ಲಿ. I know, so what, ನೀನ್ ಮಾಡಿದ್ರೆ ಕಾಫಿ ತಯಾರಾಗಲ್ವಾ ಮೌಲ್ಯ ಮೇಡಮ್ ಎಂದವನು ಕೊಂಚ ಹತ್ರ ಬಂದು, ಹೋಗಿ ಕಾಫಿ ಮಾಡ್ಕೊಂಡ್ ಬಾ ಬೇಗ ಎಂದಾಗ ಮೌಲ್ಯ ಕಣ್ಣು ಕೆಂಪಾಯ್ತು. ಮೌಲ್ಯ, ಕೆಲ್ಸದವ್ರಿದ್ರೆ ಗಂಡನಿಗೆ ಕಾಫಿ ಮಾಡ್ಕೊಡ್ಬಾರ್ದಾ ಹೆಂಡ್ತಿ? ಆ ರೀತಿ ಯಾರಾದ್ರೂ ಹೇಳಿದ್ದಾರಾ? ಓ ಅದು ನಿಜ, ನೀನ್ ಡೈವೋರ್ಸ್ ತಗೊಳ್ತಿದ್ಯಾ ಅಲ್ವಾ, ಅದಕ್ಕೆ ಮಾಡೋ ಮೂಡಿಲ್ಲ ಅನ್ಸುತ್ತೆ, it's okay ಎಂದು ಮಧ್ಯೆ ಬರುವ Bhuvana, Rishi, do you mind if I prepare coffee for you ಎಂದು ಅವನತ್ತ ತಿರುಗಿ ಕೇಳ್ತಾಳೆ. ನೆವರ್ ಎಂದು ಖುಷಿ ತೋರಿದ್ದ ಋಷಿ. Then ನೀವು ಹೋಗಿ ಫ್ರೆಶ್ ಅಪ್ ಆಗಿ, ನಾನು ಹೋಗಿ ಕಾಫಿ ಮಾಡಿ ತರ್ತೀನಿ ಎಂದು ಅಡುಗೆ ಮನೆ ಕಡೆಗೆ ಹೊರಟವಳ ತಡೆಯಲು ಆಗದೆ ಹೋಗೋದು ನೋಡೋಕ್ಕೂ ಆಗದೆ ಮೌಲ್ಯ ಒದ್ದಾಟವನ್ನು ನಡೆಸುವಾಗ, ಭುವಿ ಶುಗರ್ ಫ್ರೀಯಾ ಎಂದು ರೂಮಿಗೆ ಹೊರಟ ಋಷಿ. ಮೌಲ್ಯಗೆ ಇನ್ನಷ್ಟು ಬೇಜಾರಾಯ್ತು. ತಾನಿರುವಾಗಲೇ ಋಷಿ ಎಷ್ಟು ಮುಂದುವರಿತಿರೋದು ಸಹಿಸದೆ ಅವನನ್ನ ಹಿಂಬಾಲಿಸಿದ್ಲು. ರೂಮಿಗೆ ಬಂದವನು ತನ್ನ ನೈಟ್ ಸೂಟ್ ಹಿಡಿದು ಇನ್ನೇನು ಚೇಂಜ್ ರೂಮಿಗೆ ಹೋಗ್ಬೇಕಿತ್ತು ವೃಷಭ್ ಎಂದು ಸಿಡಿಯುತ್ತಾ ಕರೆದ ಮೌಲ್ಯ ಕೂಗು ಕಿವಿಗೆ ಬಿದ್ದಿತ್ತು. ಆದ್ರೂ ಲೆಕ್ಕಿಸದೆ ಹಾಗೆ ಇನ್ನೇನು ಅವನು ಅಲ್ಲಿಂದ ಕಾಲ್ಕಿತ್ತು ಹೊರಡಬೇಕು, ನಿಂತ್ಕೊಳ್ಳಿ ಅಂದ್ರೆ ಕೇಳಿಸಲ್ವಾ ಎಂದು ತುಸು ಕೋಪದಿ ಕೈ ಹಿಡಿದು ತಡೆದಳು. ಏನು ಎಂದ. ಏನ್ ಮಾಡ್ತಾ ಇದ್ದೀರಾ ಎಂದು ಕೇಳಿದಾಗ, ಕಣ್ ಕಾಣಿಸ್ತಿಲ್ವಾ ಮೌಲ್ಯ ಮೇಡಮ್, ಚೇಂಜ್ ಮಾಡೋಕ್ ಹೋಗ್ತಾ ಇದ್ದೀನಿ ಎಂದ. ಕಾಣಿಸ್ತು, ಆದ್ರೆ ಇದೆಲ್ಲ ಕೇಳಿದ್ದು, ನೀವು ಭುವನಾನ ಮನೆಗೆ ಯಾಕೆ ಕರ್ಕೊಂಡು ಬಂದ್ರಿ ಅಂತ, ಅದು ಅದು ಕೂಡ ಈ ಟೈಮ್ನಲ್ಲಿ ಕೆಲಸ ಮುಗಿದ್ಮೇಲೆ ಎಂದು ಕೇಳಲು, ಅವಳ ಅಮ್ಮ I mean ನಿನ್ನ ಸರಿತಾ ಆಂಟಿ ಅವ್ರ ಗಂಡನನ್ನ ನೋಡೋಕೆ ಮುಂಬೈಗೆ ಹೋದ್ರಂತೆ, ಒಬ್ಳೆ ಮನೆಯಲ್ಲಿರೋದು ಹೇಗೆ ಅಂತ ಹೇಳ್ತಾ ಇದ್ಲು. ಹೇಗಿರು ನಮ್ಮನೆ ಅವ್ರಿಗೇನು ಹೊಸತಲ್ಲ ಅಲ್ವಾ, ಆಗೆಲ್ಲ ನೀನೇ ಅವಳನ್ನ ಹಗಲು ರಾತ್ರಿ ಕರ್ಕೊಂಡ್ ಬರ್ತಿದ್ದಲ್ಲ, ಹಾಗೆ ನಾನು ಕರ್ಕೊಂಡ್ ಬಂದೆ, ತಪ್ಪೇನ್ ಮೌಲ್ಯ ಮೇಡಮ್ ಎಂದ. ಋಷಿಯಾಗಿ ನಾನು ದಡ್ಡತನದಿಂದ ಕರ್ಕೊಂಡ್ ಬರ್ತಿದ್ದೆ, ಈಗ ನಿಮ್ ಬುದ್ಧಿಗೆ ಏನಾಗಿದೆ, ನೀವು ಅವಳಿಗೆ ಸಲಿಗೆ ಕೊಡ್ತಾ ಇದ್ದೀರಾ ಎಂದು ನೇರವಾಗಿ ಕೇಳಿದ್ಲು. ಅದನ್ ಕೇಳೋಕೆ ನೀನ್ಯಾರು ಹೇಳು, ಯಾರ್ ನೀನು ಎಂದು ಕೋಪಗೊಂಡವನು, ನನ್ನ ನಿನ್ನ ಡೈವೋರ್ಸ್ ಅಪ್ಲೈ ಆಗಿದೆ, ಕೋರ್ಟ್ ಸಮ್ಮನ್ ನಿನ್ನ ಅಕ್ಕನ ಮದ್ವೆ ಮುಗಿದ ಮಾರನೇ ದಿವಸನೇ ಇರುತ್ತೆ, ಅವತ್ತು ಒಂದು ಸತಿ ನಾನು ನೀನು ಕಟಕಟೆಯಲ್ಲಿ ನಿಂತು ಒಪ್ಪಿಗೆ ಕೊಟ್ರೆ ಮುಗೀತು, ಲೈಫ್ ಲಾಂಗ್ ಬಿಡುವು, ನಿನ್ನಿಂದ ನನಗೆ ಮುಕ್ತಿ, ನಿನ್ನ ದುಡುಕು ಸ್ವಭಾವದಿಂದ ಮುಕ್ತಿ, ಆಮೇಲೆ ನನ್ನ ಲೈಫ್ ನನ್ನ ಇಷ್ಟ, that's it ಅಷ್ಟೇ ಎಂದವನು. ಆಗ ನನ್ನ ಮನಸ್ಸಿಗೆ ಎರಡನೇ ಮದ್ವೆ ಆಗ್ಬೇಕು ಅನ್ಸಿದೇ ಇರಲ್ಲ, because ನಿನ್ ಮೇಲಿನ ಪ್ರೀತಿ ಸತ್ತಿರುತ್ತೆ, ಸತ್ತಿದೆ, ಆದ್ರೆ ಕೈ ಮೀರೋಗಿರೋ ಚುಕ್ಕಿ ನೆನಪು ಸತ್ತಿಲ್ಲ. ಅದಕ್ಕಾದ್ರೂ ನಾನು ಇನ್ನೊಂದು ಮದ್ವೆ ಬಗ್ಗೆ ಯೋಚನೆ ಮಾಡ್ಲೇಬೇಕು. ಅಂಡ್ ಎಸ್, ವಯಸ್ಸಿದೆ, ಆಸ್ತಿ ಇದೆ, ಆಸೆ ಇದೆ ಎನ್ನುತ್ತಾ ಅವಳ ಬಳಿ ಬಂದವನು ಕಣ್ಣಲ್ಲಿ ಕಣ್ಣಿಟ್ಟು, ಲೈಫ್ ಪೂರ ಒಂಟಿಯಾಗಿರೋಕೆ ಕಷ್ಟ ಮೌಲ್ಯ ಎಂದು ಹೇಳ್ತಾ ಇನ್ನಷ್ಟು ಸಮೀಪಿಸಿದವನು, ಈಗ ಕಾಫಿ ಮಾಡ್ತಿರೋ ಭುವನ ಲೈಫ್ ಲಾಂಗ್ ಕಾಫಿ ಮಾಡೋ ಅವಕಾಶ ಪಡಿಬಹುದು, ಯಾರಿಗೊತ್ತು, ಈ ರೂಮ್ನಲ್ಲಿ ಪಾಲು ಪಡಿಬಹುದು, ಅವಳ ಹೆಸರಿನ ಜೊತೆಗೆ ನನ್ನ ಹೆಸರನ್ನ ಸೇರಿಸ್ಕೊಳ್ಬಹುದೋ ಏನೋ ಎಂದು ಋಷಿ ಹೇಳ್ತಿದ್ರೆ ಮೌಲ್ಯ ಕಣ್ಗಳು ತುಂಬಿಕೊಂಡವು. ಮೋಸದಿಂದ ಮದ್ವೆ ಆದ್ರೆ ಏನ್ ಗತಿ ಬರುತ್ತೆ ಅಂತ ಈಗ ಅದು ಗೊತ್ತಾಯ್ತಾ ಮೌಲ್ಯ ಎಂದು ಕೇಳಿದವನು ಅವಳಿಂದ ದೂರ ಸರಿದು, ನಿನ್ನ ಬದುಕಿನಲ್ಲಿ ವೃಷಭ್ ಚಾಪ್ಟರ್ ಮುಗಿಸೋ ದಿನಗಳು ಹತ್ರ ಆಗಿದೆ, ಜಸ್ಟ್ ಕೌಂಟ್ the days ಎಂದು ಬಾಗ್ಲ ಬಳಿ ಕಾಫಿ ಹಿಡಿದು ನಿಂತಿದ್ದ ಭುವನ ಕಡೆ ನೋಡಿ, ಭುವಿ ಎಷ್ಟೊತ್ತು ನಿಲ್ತೀಯ, ಕೈ ನೋವು ಬರಲ್ವಾ, ಕಮಿನ್ ಎಂದು ತಾನೇ ಬಂದು ಅವಳ ಕೈಯಿಂದ ಕಾಫಿ ಹಿಡಿದು ಟ್ರೇ ಪಡೆದು ಅಲ್ಲೇ ಟೀಪಾಯ ಮೇಲಿಟ್ಟು ಕೂತ್ಕೋ ಎಂದು ಸೋಫಾ ಮೇಲೆ ಕೂರಿಸಿದ. ಭುವಿಗೆ ಇವನ ಮಾತುಗಳು ಕೇಳಿ ಒಳಗೊಳಗೆ ಸಖತ್ತು ಮನೋರಂಜನೆ ಸಿಕ್ತಿತ್ತು. ಮೌಲ್ಯಗೆ ಎಲ್ಲವನ್ನು ನೋಡ್ತಾ ಸಹಿಸೋಕೆ ಆಗ್ಲಿಲ್ಲ, ಹಾಗೆ ಕಣ್ಣೀರಾಕುತ್ತಾ ನಿಂತಿದ್ಲು. ಕಾಫಿ ಕುಡಿಯೋ ಋಷಿ, ವಾವ್ what a coffee ಎಂದು ಭುವಿ ಕಡೆ ನೋಡಿ, ಭುವಿ ನಿನ್ ಕೈನಲ್ಲಿ ನಳ ಮಹಾರಾಜರ ರೇಖೆ ಏನಾದ್ರೂ ಇದ್ಯಾ, ಕಾಫಿ ಎಷ್ಟು ಪರ್ಫೆಕ್ಟ್ ಇದೆ ಗೊತ್ತಾ, ಜಸ್ಟ್ ಲೈಕ್ you ಎಂದಾಗ, really thanks thank you so much Rishi ಎಂದಳು. ನೀನ್ ಮಾಡ್ಕೊಳ್ಳಿಲ್ವಾ ಎಂದ. ನೋ, ನಂಗೆ ಕಾಫಿ ಇಷ್ಟ ಆಗಲ್ಲ ಎಂದಳು. ಕಮಾನ್ ತಗೋ ನೀನ್ ಕುಡಿ, ನೋಡು ಟೇಸ್ಟ್ ಮಾಡು ಎಂದು ಅವನ್ ಕಪ್ಪನ್ನೇ ಅವಳ ಕೈಗೆ ಕೊಟ್ಟಾಗ ಮೌಲ್ಯ ಹೃದಯದಲ್ಲಿ ಹೇಳಲಾಗದ ಸಂಕಟವಾಗಿತ್ತು. ಋಷಿದು ನೀನ್ ಕುಡಿದ ಕಪ್ಪು ಎಂದು ಭುವನ ಹೇಳುವಾಗ, ಸೊ ನಾನ್ ಸಿಪ್ ಮಾಡಿದ್ರೆ ನೀನ್ ಕುಡಿಯಲ್ವಾ ಎಂದ ಸಪ್ಪಗೆ. ಅರೆ why not ಎಂದವಳೇ ಅವನ ಕಪ್ಪಿಡಿದು ಕಾಫಿ ಕುಡಿದು ಬಿಟ್ಟಿದ್ದಳು ಭುವನ. ಹೇಗಿದೆ ಎಂದ. ಜಸ್ಟ್ ಲೈಕ್ you ಎಂದು ನಕ್ಕಳು. ಸೊ ನನ್ನ ಹಾಗ ಯಾವಾಗ ಟೇಸ್ಟ್ ಮಾಡಿದ್ಯಾ ನನ್ನ ಎಂದು ಋಷಿ ನಾಟಿಯಾಗಿ ಮಾತಾಡೋದು ನೋಡಿದ ಮೌಲ್ಯ ಅಂತೂ ಅಲ್ಲಿ ನಿಲ್ಲೋಕಾಗದೆ ಓಡಿದಳು. ಅವಳು ನೋವಲ್ಲಿ ಹೋಗ್ತಿರೋದು ಕಂಡವನೇ, ಭುವನ, ಹೋಗಿ ಡ್ಯಾಡಿಗೆ ಮಧ್ಯಾಹ್ನ ಟ್ಯಾಬ್ಲೆಟ್ಸ್ ಕೊಟ್ಟ ಕೇಳ್ತಾರು. ನನಗೆ ಈ ಮೌಲ್ಯ ಮೇಲೆ ನಂಬಿಕೆನೇ ಅಲ್ಲ, ಏನ್ ಮಾಡ್ತಾಳೋ ಏನೋ. ನಾನು ಫ್ರೆಶ್ ಆಗಿ ಬರ್ತೀನಿ ಎಂದು ಆ ಕಾಫಿ ಕಪ್ ಅಲ್ಲೇ ಇಟ್ಟು ಹೋದ. ಭುವನಾಗಂತೂ ಭೂಮಿ ಮೇಲೆ ನಿಲ್ಲೋಕೆ ಆಗ್ತಿಲ್ಲ. ಋಷಿ ತಾನ್ ಕುಡಿಯೋ ಕಾಫಿ ಕಪ್ ಕೊಟ್ಟು ಕಾಫಿ ಕುಡಿಯೋಕ್ ಹೇಳ್ದ ಅಂತ ಅಮ್ಮನಿಗೆ ಟೆಕ್ಸ್ಟ್ ಮಾಡಿ ಹೇಳಿದ್ಲು. ತಕ್ಷಣ ಸರಿತಾ ಕಾಲ್ ಬಂತು. Mummy, I am so happy ಎಂದು ಭುವನ ಹೇಳುವಾಗ ಋಷಿ ಮನಸ್ಸು ಈಗ ನೊಂದಿದೆ. ಅವನ್ ನೊಂದಿರೋ ಮನಸ್ಸಿಗೆ ನೀನು ಹತ್ರ ಆಗ್ಬೇಕು ಭುವಿ. ಸೊ ಆದಷ್ಟು ಈ ಟೈಮ್ ಬಳಸ್ಕೊ. ನಾನಿನ್ನೂ ಒಂದ್ ವಾರ ಬರಲ್ಲ ಅಂದೆ ಅಂತ ಅಲ್ಲೇ ಟಿಕಾಣಿ ಹಾಕು, ನಿನ್ ಕೆಲ್ಸ ಸಾಧಿಸ್ಕೊ ಎಂದಳು Saritha. Sure mummy, I love you ಎಂದು ಕರೆ ಕಟ್ ಮಾಡಿ ನಾರಾಯಣ್ ರೂಮಿಗೆ ಹೋದಳು. ಇತ್ತ ಮೌಲ್ಯ ಗಾರ್ಡನ್ನಲ್ಲಿ ನಿಂತು ಮರ ಗಿಡಗಳನ್ನ ನೋಡ್ತಾ, ಆಗ್ತಿಲ್ಲ ನಂಗೆ, ನನ್ ಋಷಿ ನನ್ ಮುಂದೆ ಬೇರೆ ಹುಡುಗಿ ಜೊತೆಗೆ ನೋ ಆಗ್ತಿಲ್ಲ ನಂಗೆ ಎಂದು ಕಣ್ಣೀರು ಸುರಿಸುತ್ತಾ, ನಾನೆಷ್ಟೇ ಡ್ರಾಮಾ ಮಾಡಿರ್ಬಹುದು, ಸುಳ್ಳು ಹೇಳಿರ್ಬಹುದು, ಆದ್ರೆ ನನ್ಗೆ ಅವ್ರ ಮೇಲೆ ಲವ್ ಅಟ್ ಫಸ್ಟ್ ಸೈಟ್ ಆಗಿದ್ ಮಾತ್ರ ಸುಳ್ಳಲ್ಲ. ನನ್ ಋಷಿನ ಪ್ರೀತಿಸಿದ್ ಸುಳ್ಳಲ್ಲ. I love ಋಷಿ ಅಂತ ಬಾಯ್ ಬಿಟ್ಟು ಹೇಳ್ತಾ ಇದ್ದಿದ್ದು ಸುಳ್ಳಲ್ಲ. ಈಗ್ಲೂ ನನ್ಗೆ ಋಷಿ ಅಂದ್ರೆ ಹುಚ್ಚು. ಆದ್ರೆ ಇಲ್ಲಿರೋ ಯೋಗ ಇಲ್ಲ, ಪ್ರೀತಿಸೋ ಯೋಗ್ಯತೆ ಇಲ್ಲ. ಆದ್ರೆ ಇದನ್ನೆಲ್ಲ ನೋಡ್ತಾ ಬದುಕೋಕ್ಕಾಗ್ದೆ ಸಾಯೋಕ್ಕಾಗ್ದೆ ಒತ್ತಾಡ್ತಾ ಇದ್ದೀನಿ, ಒತ್ತಾಡ್ತಾ ಇದ್ದೀನಿ ಎಂದು ಅಳ್ತಾ ಅಳ್ತಾ ತನ್ನ ನೋವನ್ನ ತಾನೇ ನುಂಗೋದು ವೃಷಭ್ ತನ್ನ ರೂಮಿನ ಬಾಲ್ಕನಿಯಿಂದಲೇ ನೋಡಿದ್ದ. ನನಗ್ ಗೊತ್ತು ಮೌಲ್ಯ, ನಿಂಗೆ ಎಷ್ಟು ಹಿಂಸೆ ಆಗ್ತಿದೆ ಅಂತ. ಆದ್ರೆ ಒಂದ್ ಪಡಿಬೇಕು ಅಂದ್ರೆ ಒಂದ್ ಕಳ್ಕೋಬೇಕು. ನೀನ್ ಮುಂದೆ ಖುಷಿಯಾಗಿರ್ಬೇಕು ಅಂದ್ರೆ ಈ ಟೆಂಪರರಿ ನೋವನ್ನ ಅನುಭವಿಸ್ಲೇಬೇಕು. I am sorry ಮೌಲ್ಯ ಎಂದ್ಕೊಂಡು ಒಳನಾಡಿದ. ರೂಮಿಗೆ ಬರುವ ಭುವನನ ನೋಡಿ ಗಾಬರಿ ಆದ್ರು ನಾರಾಯಣ್. ಅವನನ್ನ ನೋಡಿ, ಹೆದರ್ಬೇಡಿ ಅಂಕಲ್, ಆರೋಗ್ಯ ಹೇಗಿದೆ ವಿಚಾರಿಸು ಅಂತ ಮಮ್ಮಿ ಕಳಿಸಿದ್ರು, ಹೇಗಿದ್ದೀರಾ ಎಂದು ಸರ್ಕ್ಯಾಸ್ಟಿಕ್ ಆಗಿ ಕೇಳ್ತಾ, ಮತ್ತೆ ಇನ್ನೆರಡು ತಿಂಗಳಾದ್ಮೇಲೆ ನನ್ನ ವೃಷಿ ಮದ್ವೆ ಬಗ್ಗೆ ಮಾತಾಡೋದಕ್ಕೆ ನಿಮ್ಗೆ ಈಸಿ ಆಗ್ಲಿ ಅಂತ ಮಮ್ಮಿ ಇಲ್ಲೇ ಒಂದೆರಡು ವಾರ ಇರು ಅಂತ ಹೇಳಿದ್ರು. ಇದ್ರೆ ಓಕೆ ಅಲ್ವಾ ನಿಮ್ಗೆ? ಆದ್ರೆ ಇರೋದಕ್ಕೆ ನೀವು ವೃಷಿಗೆ ಇರಿಸ್ಕೊ ಅಂತ ಗ್ರೀನ್ ಸಿಗ್ನಲ್ ಕೊಡ್ಬೇಕಂತೆ, ಕೊಡ್ತೀರಲ್ವಾ ಅಂಕಲ್ ಎಂದು ಕೇಳುವಾಗ, ಏನ್ ಕೊಡ್ಬೇಕು ಎಂದು ಕೇಳ್ತಾ ಬಂದಿದ್ರು ಕೌಸಲ್ಯ. ಆ ಮಾತು ಕೇಳಿದ್ದೆ ಭುವನಾಗೆ ಬೆವರಿಳಿಯಿತು. ಆದ್ರೂ ಸಂಭಾಳಿಸಿಕೊಂಡು, ಆಂಟಿ ನೀವ್ ಯಾವಾಗ ಬಂದ್ರಿ ಎಂದು ಕೇಳಿದ್ಲು. ಅದೇ ಏನೋ ಕೊಡ್ತೀರಲ್ಲ ಅಂಕಲ್ ಅನ್ನೋವಾಗ ಎಂದರು. ಅದ ನೀವು ಖುಷಿಯಾಗಿದ್ರೆ ಎಲ್ರೂ ಖುಷಿಯಾಗಿರ್ತಾರೆ, ಆ ಖುಷಿನ ಕೊಡ್ತೀರಲ್ವಾ ಅಂಕಲ್ ಅಂತ ಕೇಳ್ತಿದ್ದೆ ಆಂಟಿ ಎಂದವಳು, ಅಲ್ವಾ ಅಂಕಲ್ ಎಂದು ನಾರಾಯಣ್ ಕಡೆ ನೋಡಿ ಕೇಳಲು ತಲೆ ಆಡಿಸಿದರು ಅವರು. ಹೌದು ಭುವನ, ಇವರೆಲ್ಲರ ಖುಷಿ. ಹೀಗಿವ್ರು ಡಲ್ ಆಗಿರೋದ್ ನೋಡ್ತಿದ್ರೆ ನನಗೂ ಮನ್ಸೇ ಇಲ್ಲ. ಮತ್ತೆ ಬಾರದ ಮೌನಿಯಾಗಿ ದಿನ ಪೂರಾ ಸುಮ್ನೆ ಇರ್ತಾರೆ ಎಂದು ಕೌಸಲ್ಯ ಅಳುವಾಗ, ಆಂಟಿ ಅಳ್ಬೇಡಿ, ನಿಮ್ ನೋವು ನಂಗೆ ಅರ್ಥ ಆಗುತ್ತೆ, ಪ್ಲೀಸ್ ಎಂದು ಅವ್ರ ಭುಜ ತಟ್ಟಿ ಸಮಾಧಾನ ಮಾಡುವಾಗ ಬರುವ ವೃಷಿ, ಭುವನ ನೀನ್ ಈ ಮನೆಗೆ ಏನೇನೂ ಅಲ್ಲ, ಆದ್ರೆ ಎಷ್ಟು ಕೇರ್ ಮಾಡ್ತಿದ್ಯಾ ನೋಡು. ಮಮ್ಮಿಗೆ ಧೈರ್ಯ ಹೇಳ್ತಿದ್ಯಾ, ಡ್ಯಾಡಿನ ನೋಡ್ಕೊಂಡ್ ಬಂದಿದ್ಯಾ, ಯೋಗಕ್ಷೇಮ ಕೇಳ್ತಿದ್ದೆ, you are so good ಎಂದಾಗ, ನಮ್ಮವರು ಅಂದ್ರೆ ಇಷ್ಟು ಇಲ್ಲದೆ ಇರೋಕ್ಕಾಗತ್ತಾ? ಆಮೇಲೆ ಇನ್ನೊಂದು ವಿಚಾರ ಎಂದ್ಲು ಭುವನ. ಏನು ಎಂದಾಗ, ಮಮ್ಮಿ ಬರೋದು ಇನ್ನೂ ಒಂದೆರಡು ವಾರ ಆಗುತ್ತಂತೆ, ಡ್ಯಾಡಿ ಬ್ಯುಸಿ ಅಂತ ಅಲ್ಲೇ ಇದ್ದು ಜೊತೆಗೆ ಬರ್ತೀವಿ ಅಂದ್ರು. ಈಗ ಮನೆಗೆ ಹೋಗಿ ಊಟ ತಿಂಡಿ ನೋಡ್ಕೊಳ್ಳೋದೇ ಕಷ್ಟ ಆಗಿದೆ, ಅದು ಅಷ್ಟು ದೊಡ್ಡ ಮನೇಲಿ ಒಬ್ಳೇ ಬೇರೆ ಇರ್ಬೇಕು, ಅದಕ್ಕೆ ಇಲ್ಲಿಂದ ಹೋಗೋ ಮನ್ಸೇ ಬರ್ತಿಲ್ಲ ಎಂದಾಗ, ಅದಕ್ಕೇನಂತೆ, ಅವ್ರು ಬರೋವರೆಗೂ ಇಲ್ಲೇ ಇರು ಎಂದ್ಬಿಟ್ಟಿದ್ದ ವೃಷಭ್. ಇಲ್ಲ ನಿಜ ಎಂದು ಭುವನ ಅಚ್ಚರಿಯಾಗಿ ಕೇಳಲು ಎಸ್ ಎಂದವನು, ಮಮ್ಮಿ ನೀವೇನ್ ಹೇಳ್ತೀರಾ, ಡ್ಯಾಡಿ ಓಕೆ ಅಲ್ವಾ ಎಂದು ಅವರನ್ನ ಕೇಳಲು ಅವ್ರು ತಾನೇ ಏನ್ ಹೇಳ್ತಾರೆ, ಇರಮ್ಮ ಭುವನ ಎಂದರು ಕೌಸಲ್ಯ. ನಾರಾಯಣ್ ಕೂಡ ಇರಮ್ಮ ಎಂದರು. ನೀವೆಲ್ಲ ಹೇಳಿದ್ಮೇಲೆ ಖಂಡಿತ ಇರ್ತೀನಿ, ಆದ್ರೆ ಬಟ್ಟೆ ಏನೂ ತಂದಿಲ್ಲ ಎಂದು ರಾಗ ತೆರೆದಾಗ, ಅಷ್ಟೇನಾ, ನಾವು ಹೋಗೋಣ, ಶಾಪಿಂಗ್ ಮಾಡಿ ಬರೋಣ, ಓಕೆ ಎಂದನು ವೃಷಿ. ವಾವ್ ಓಕೆ ಎಂದು ಖುಷಿ ಪಡುವಾಗ ಬರುವ ಮೌಲ್ಯ, ಮಾವ ಊಟಕ್ಕೆ ಮುಂಚಿನ ಮಾತ್ರೆ ಹಾಕೊಳ್ಳಿ ಎಂದು ಮಾತ್ರೆ ಕೊಟ್ಟು ನೀರು ಕೊಟ್ಟಳು. ಅವರು ಅವಳು ಸರಿಯಾದ ಸಮಯಕ್ಕೆ ಮಾತ್ರೆ ಮದ್ದು ಊಟ ತಿಂಡಿ ನೋಡ್ಕೊಳ್ತಾ ಇದ್ದಿದ್ದು ನೋಡಿ ಮನ್ಸಲ್ಲೇ ಸಂಕಟ ಪಡ್ತಿದ್ರು. ಮಾತ್ರೆ ನುಂಗಿಸಿ, ಅತ್ತೆ ರಾತ್ರಿ ಮಾವನ್ಗೆ ಅನ್ನ ಕೊಡ್ಬೇಡ ಅಂತ ಹೇಳಿದ್ದಾರೆ ಡಾಕ್ಟರ್, ನಾನು ಹೋಗಿ ಚಪಾತಿ ಮಾಡ್ತೀನಿ, ಚಪಾತಿಗೆ ಏನ್ ಮಾಡ್ಲಿ ಎಂದು ಕೇಳಿದಾಗ, ವೇದಿಕಾ ಮಾಡ್ತಾಳೆ ಬಿಡು ಎಂದರು. ವೇದಿಕ ಇಲ್ಲ, ನಾನೇ ಅವಳಿಗೆ ಇವತ್ತು ರೆಸ್ಟ್ ಮಾಡೋಕ್ ಹೇಳಿ ಕಳಿಸ್ದೆ, ಅವಳು ಹುಷಾರಿಲ್ಲ ಎಂದಳು. ಹಾಗಾದ್ರೆ ಬೀಟ್ರೂಟ್ ಪಲ್ಯ ಮಾಡು ಎಂದರು. ಸರಿ ಅತ್ತೆ ಎಂದು ಅಲ್ಲೇ ಇದ್ದ ವೃಷಿ ಕಡೆ ನೋಡಿ ತಲೆ ಬಗ್ಗಿಸಿ ಹೊರ ನಡೆದಳು. ಅವಳು ವೃಷಿ ಆಡಿದ ಎಲ್ಲಾ ಮಾತುಗಳು ಕೇಳಿದ ಕಾರಣ ದುಃಖ ಉಕ್ಕಿ ಬಂತು. ಆದ್ರೂ ಸುಮ್ಮನಾದಳು. ಈಗ ನೋಡಿದ್ರೆ ಪಾಪ ಅನ್ಸುತ್ತೆ ಅಲ್ವಾ ಮೌಲ್ಯನ? ನೋಡೋಣ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.